Hello friends, Hindustan auto link ಶಿವಮೊಗ್ಗದಿಂದ ಸ್ವಾಗತ. ನೋಡ್ಬೋದು, ಯಾರೆಲ್ಲ ಮತ್ತೊಮ್ಮೆ ನೀವು ಬುಲೆರೋ ಮ್ಯಾಕ್ಸಿ ಟ್ರಕ್ನ ಡಿಮ್ಯಾಂಡ್ ಇಟ್ಟಿದ್ರು, ಗಾಡಿ ಬಂದಿದೆ. Bolero maxi truck plus 2018 model, single owner vehicle ಆಗಿರುತ್ತೆ. ಹಾಗೂ ಈ ಗಾಡಿಯ ನಂಬರ್ ಬಂದು KA 16 C 9592. KA 16 ಬಂದು ಚಿತ್ರದುರ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, KA 16 C 9592, Chitradurga registration. ಮತ್ತು ಈ ಗಾಡಿ ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ ಈ ಗಾಡಿಯ ಪೂರ್ತಿ ರೈಟ್ ವ್ಯೂ ಕೂಡ ನೋಡ್ಬೋದು ಒಮ್ಮೆ. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಐತೆ. ಹಾಗೂ ಈ ಗಾಡಿಯಲ್ಲಿ ಆಲ್ original tyre ಇರುತ್ತೆ. 70-75% ಬಟನ್ಸ್ ಇರುತ್ತೆ, ನೋಡ್ಬೋದು. ಹಾಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಇದು ಕೂಡ ಬಟನ್ ಇರುತ್ತೆ ಟೈರು. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇದೆ. ಹಾಗೂ ಈ ಗಾಡಿಯ ಒಮ್ಮೆ ಬ್ಯಾಕ್ ಡೋರ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಬ್ಯಾಕ್ ಡೋರ್ ವ್ಯೂ ಪ್ಲಾಟ್ಫಾರ್ಮ್ ಅಂತೂ ಫುಲ್ಲಿ ಹೆವಿ ಮೆಟಲನ್ನ ಶೀಟ್ ಮೆಟಲ್ ಹಾಕ್ಸಿ ಮಾಡಿಸಿರ್ತಾರೆ, ನೋಡ್ಬೋದು. ಫುಲ್ಲಿ ಗೇಜ್ ಮೆಟಲ್ ಆಗಿರುತ್ತೆ ಇದು. ಫುಲ್ಲಿ ಶೀಟ್ ಮೆಟಲ್ ಹಾಕಿರ್ತಾರೆ. ಯಾವುದೇ ಥರ ನಿಮಗೆ ಪ್ಲಾಟ್ಫಾರ್ಮ್ನ ತೊಂದರೆ ಇರೋದಿಲ್ಲ, ನೋಡ್ಬೋದು. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ, ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು. ಲೆಫ್ಟ್ನ ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ನಾಲ್ಕು ಕೂಡ ಫುಲ್ಲಿ ಬಟನ್ ಟೈರ್ಸ್ ಇರ್ತವೆ, ರೇಡಿಯಲ್ ಟೈರ್ ಇರುತ್ತೆ. ಹಾಗೂ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು ನೀವು. ಹಾಗೂ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು. ಡ್ಯಾಶ್ ಬೋರ್ಡ್ನ ವ್ಯೂ ಕೂಡ ನೋಡ್ಬೋದು ನೀವು. ಡ್ಯಾಶ್ ಬೋರ್ಡ್ ವ್ಯೂ ಕೂಡ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿರುತ್ತೆ. ಹಾಗೆ ರೂಫ್ ಟಾಪ್ ಕೂಡ ನೋಡ್ಬೋದು. ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಇದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಶೋರೂಮ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ ಇನ್ನು. ಹಾಗೂ ಲೋವರ್ ವ್ಯೂ ಕೂಡ ನೋಡ್ಬೋದು ನೀವು. ಮತ್ತು ಈ ಗಾಡಿಗೆ FC insurance fresh ಬರುತ್ತೆ. 2 ವರ್ಷ FC ಬರುತ್ತೆ. 48 ತಿಂಗಳು FC, 12 ತಿಂಗಳು ಇನ್ಶೂರೆನ್ಸು ಫ್ರೆಶ್ ಬರುತ್ತೆ, ಮಾಡಿಸ್ಕೊಡ್ತೀವಿ. ಮತ್ತು ಈ ಗಾಡಿಯ ಓಡೋಮೀಟರ್ ನೋಡೋದಾದ್ರೆ ನೀವು 80,000 ಕಿಲೋಮೀಟರ್ ಓಡಿರುತ್ತೆ. ಜಸ್ಟ್ 80,000 kilometre driven ಆಗಿರುತ್ತೆ. ಒಮ್ಮೆ ಲೋವರ್ ವ್ಯೂ ಕೂಡ ನೋಡ್ಬೋದು ಗಾಡಿನ. ಹಾಗೆ ಒಮ್ಮೆ ಈ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ. ಇಂಜಿನ್ ಕೂಡ ಯಾವ ಥರ ಮೇಂಟೈನ್ ಮಾಡಿರ್ತಾರೆ ಅಂತ ನೋಡ್ಬೋದು. ನಾವು ಹುಡುಕಿ ಒಳ್ಳೆ ಒರಿಜಿನಲ್ ಬ್ರ್ಯಾಂಡ್ ವೆಹಿಕಲೇ ತರೋದು. BS4 engine ಇದು, ನೋಡ್ಬೋದು. BS4 engine. ಇದರಲ್ಲಿ BS3ಗೂ BS4ಗೂ ಏನು ವ್ಯತ್ಯಾಸ ಅಂದರೆ ಪಂಪ್ ಬರುತ್ತೆ, ಇದರಲ್ಲಿ ಡೀಸೆಲ್ ಮೋಟಾರ್ ಬರುತ್ತೆ, ನೋಡ್ಬೋದು. ಫುಲ್ಲಿ ಸೀಲ್ಡ್ ಇಂಜಿನ್ ಇರುತ್ತೆ, ಒರಿಜಿನಲ್ ಬ್ಯಾಟ್ರಿ ಇರುತ್ತೆ, ನೋಡ್ಬೋದು. ಫುಲ್ಲಿ ಸೀಲ್ಡ್ ಇಂಜಿನ್ನು. ಇಂಜಿನ್ ಒಮ್ಮೆ ವ್ಯೂ ಕೂಡ ನೋಡ್ಬೋದು, ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರಂತ ನೋಡ್ಬೋದು ನೀವು.
ಪೂರ್ತಿ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಈ ಗಾಡಿಯ ಪೂರ್ತಿ ಡೀಟೇಲ್ ಇನ್ನೊಮ್ಮೆ ಹೇಳೋದಾದರೆ KA 16 C 9592, KA 16 Chitradurga registration vehicle ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಬಂದು Bolero maxi truck plus power steering vehicle ಆಗಿರುತ್ತೆ. Single owner, FC insurance fresh ಮಾಡಿಕೊಡ್ತಾರೆ. All brand new, sorry, all original tyre, running tyre ಇರುತ್ತೆ. ಫುಲ್ಲಿ ಬಟನ್ ಟೈರ್ ಇರುತ್ತೆ, ಯಾವುದೇ ಥರ ಕಮ್ಮಿ ಬಟನ್ ಇರಲ್ಲ, fully button tyre. FC insurance ಕೂಡ ರನ್ನಿಂಗ್ ಫ್ರೆಶ್ ಮಾಡಿಕೊಡ್ತಾರೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence. Driving licence must ಆಗಿರುತ್ತೆ. ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇದ್ದು ಕೂಡ ನಿಮಗೆ ಸಿಬಿಲ್ ಸ್ಕೋರ್ ಕೂಡ ಚೆನ್ನಾಗಿರಬೇಕು. ಸಿಬಿಲ್ ಸ್ಕೋರ್ ಚೆನ್ನಾಗಿಲ್ಲ ಅಂದರೆ ಲೋನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. 99% ಕಷ್ಟನೇ ಆಗುತ್ತೆ. ಸಿಬಿಲ್ ಚೆನ್ನಾಗಿದ್ದಲ್ಲಿ 100% ಲೋನ್, ಯಾವುದೇ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಕೂಡ ಲೋನ್ ಆಗುತ್ತೆ. ಮತ್ತು ಈ ಗಾಡಿಗೆ ಲೋನ್ ಆಗೋದು 5 ಲಕ್ಷದಿಂದ 5.5 ಲಕ್ಷ ಲೋನೇ ಆಗುತ್ತೆ ಈ ವೆಹಿಕಲ್ಗೆ. 2018 ಮ್ಯಾಕ್ಸಿ ಟ್ರಕ್ರಿಂದ 5ರಿಂದ 5.5 ಲಕ್ಷ ಲೋನೇ ಆಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ ಕೂಡ ಪಡಿಬೋದು. ಮತ್ತು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಲೊಕೇಟೆಡ್ ಆಗಿರುತ್ತೆ. ಶಿವಮೊಗ್ಗಕ್ಕೂ ಕೂಡ ಬಂದು ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ ಕೂಡ ಪಡ್ಕೋಬೋದು. ಹಾಗೂ ಈ ಗಾಡಿಯ ಎಲ್ಲ ಪ್ರೈಸ್ ಡೀಟೇಲ್ಸ್ಗಾಗಿ ಒಮ್ಮೆ ನೀವು ವಾಟ್ಸಪ್ಪಲ್ಲಿ ಬೊಲೆರೋ ಮ್ಯಾಕ್ಸಿ ಟ್ರಕ್ 2018 ಮಾಡಲ್ ಅಂತ ಟೈಪ್ ಮಾಡಿ ಮೆಸೇಜ್ ಮಾಡಿದ್ರೆ ಈ ಗಾಡಿಯ ಪೂರ್ತಿ ಡೀಟೇಲ್ ಕೂಡ ನಿಮಗೆ ವಾಟ್ಸಪ್ಪಲ್ಲೂ ಸಿಕ್ಬಿಡುತ್ತೆ. ಪ್ರೈಸು ಕೂಡ ಅದ್ರಲ್ಲಿ ಬರುತ್ತೆ. ಮತ್ತು ಪ್ರೈಸ್ ಕೇಳೋದ್ರೆ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಪ್ರೈಸ್ ಕೇಳಿ ತಿಳ್ಕೊಳ್ಬೇಕಂತ ಹೇಳ್ತಾ ಇನ್ನು ಮತ್ತೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲ ಮುಗಿಸಿ ವಂದನೆಗಳು, ಶುಭ ದಿನ.